Hi friends, welcome back to our channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು ಹುಬ್ಳಿಗೆ ಹೋಗ್ತಾ ಇದ್ದೀವಿ ನಮ್ಮ ಅತ್ತೆ ಮನೆಗೆ. ಸೊ ಈಗ ಟೈಮ್ ಬಂದು 12:30 ಆಗಿದೆ. ಈಗ ಬಿಡ್ತಾ ಇದ್ದೀವಿ ಮನೆ. ಬನ್ನಿ, ಜರ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ಪಾಪು ಜೊತೆ. ಫಸ್ಟ್ ಟೈಮ್ ಅವಳು ಹೋಗ್ತಾ ಇದ್ದಾಳೆ. ಜರ್ನಿ ಹೇಗಿರುತ್ತೆ ಅಂತ ನೋಡೋಣ. ಅಳ್ತಾವಳೆ, ಎದ್ಲು ಇವಾಗ. ಸೊ ಅಳ್ತಿದ್ದಾಳೆ ಅದಕ್ಕೆ. ಅವಳು ರೆಡಿ ಆಗಿದ್ದಾಳೆ, ರೆಡಿ ಮಾಡಿ ಮಲಗಿಸಿದ್ದೆ. ಈಗ ಲಗೇಜ್ ಎಲ್ಲ ಪ್ಯಾಕ್ ಆಯಿತು. ಎಲ್ಲ ಕಾರಲ್ಲಿ ಇಟ್ಕೊಂಡು ಈಗ ಹೊರಡ್ತಾ ಇರೋದೆ. ಬನ್ನಿ, ಹೇಗೆ ಜರ್ನಿ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ಸಿಂಪಲ್ಲಾಗಿ ನಾನು ಈ ಥರ ಫೀಡಿಂಗ್ದು ಡ್ರೆಸ್ ಹಾಕ್ಕೊಂಡಿದ್ದೀನಿ, ಜಿಪ್ಲೆಸ್ ಇದು. ನನ್ನ ಮಗಳನ್ನ ಈ ಥರ ರೆಡಿ ಮಾಡಿದ್ದೆ. ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಒಂದು ನರ್ವಸ್ಸು, ಪಾಪು ಏನು ಗಲಾಟೆ ಮಾಡ್ತಾಳೆ ಏನು, ಯಾಕಂದರೆ ಇಷ್ಟು ದೂರ ಜರ್ನಿ ಮಾಡ್ತಿದ್ದೀವಿ, 400 ಕಿಲೋಮೀಟರ್ಸು, ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನೋ ಇದರಲ್ಲಿ ಸ್ಟಾರ್ಟ್ ಮಾಡಿದ್ವಿ ನಾವು.
Bangalore on 12th and 13th of April. An initiative by Prajavani and Deccan Herald. 100 plus robotic surgeries and counting.
Sunset ಆಯಿತು, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದ್ಯಲ್ವ. ಆಮೇಲೆ ನೈಟ್ ಆಯ್ತು ನಾವು ರೀಚ್ ಆಗೋದಕ್ಕೆ. Finally we are in Hubli. ನೋಡಿ, ಚೆನ್ನಮ್ಮ ಸರ್ಕಲ್. ಈಗ ಮನೆ ಹತ್ರ ಹೋಗ್ತಾ ಇದ್ವಿ.
ಅವನಿಗೂ ತೆಗಿಬೇಕು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾವಿವತ್ತು ನಮ್ಮ ಚಿರು ಚಿಕ್ಕಪ್ಪರ ಮದುವೆಗೆ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ತಮ್ಮವ್ರ ಮದುವೆಗೆ. ಸೊ ಫ್ಯಾಮಿಲಿ ಸಮೇತ ಇಲ್ಲಿ ನಾನು, ನನ್ನ ಹೆಂಡತಿ, ನನ್ನ ಮಗಳು. ಏ ಚಿರು, ಹಾಯ್ ಮಾಡು. ನನ್ನ ಮಗ. ಅವ್ವ, ಹಾಯ್ ಮಾಡು. ಇತ್ತಿ ಸ್ವಲ್ಪ ಜಾಗ ಬಿಡು. ಅಜ್ಜಿ ತೋರ್ಸು, ಅಜ್ಜಿ ತೋರ್ಸು. ಹಾಂ, ಇಲ್ಲಿ ಯುಕ್ತಿ ಇದ್ದಾಳೆ, ಅಲ್ಲಿ ನಮ್ಮ ಮಮ್ಮಿ ಇದ್ದಾರೆ. ಆಮೇಲೆ ಕೀರ್ತಿ, ನಿನ್ನ ಮುಖ ಕಾಣ್ತಿಲ್ಲ. ಹಾಂ, ಕೀರ್ತಿ ಇಲ್ಲಿದ್ದಾಳೆ. ಇಲ್ಲಿ ನಮ್ಮ ತಂಗಿ ಮಕ್ಕ ಕಾಣ್ತಿಲ್ಲ.
ಕಡೆ ಈಚೆ.
ಹಾ, ಇವಳೇ ನಮ್ಮ ತಂಗಿ.
ಕುಂದಿರ್ಲಿ ಅಪ್ಪ, ನಾ ಫೋಟೋ ಬರೋದ್ ಬೇಡವಾ?
ಫಸ್ಟ್ ಬನಶಂಕರಿಗೆ ಹೋಗ್ತಾ ಇದ್ದೀವಿ. ಬನಶಂಕರಿಗೆ ಹೋಗ್ಬಿಟ್ಟು ಆಮೇಲೆ ಮದುವೆಗೆ ಹೋಗ್ತಾ ಇದ್ದೀವಿ.
ಯಾವ ಊರಿಗೆ ಹೋಗ್ತಾ ಇದೀವಿ ಹೇಳು.
ಬನಶಂಕರಿ ಅಂದರೆ ಬಾದಾಮಿ ಬನಶಂಕರಿ. ಅಲ್ಲಿಂದ ನಮ್ಮ ಊರಿನ ದೇವರು, ಮನೆ ದೇವರು. ಊರಿನ ದೇವರು ದುರ್ಗಾದೇವಿ, ಮನೆ ದೇವರು ಮಲ್ಲಯ್ಯ. ಅಲ್ಲಿಂದ ಮದುವೆ.
ಟೈಮ್ 7 ಗಂಟೆ ಆಯಿತು.
ಈಗ ಬಿಡಬೇಕು.
ಓಕೆ ಚಿರು.
ನಾವು ಸ್ಟಾರ್ಟ್ ಆದ್ವಿ. ಸ್ಟಾರ್ಟ್ ಆದಮೇಲೆ ಗ್ರೀನರಿ ಇತ್ತು ಅಂದ್ಬಿಟ್ಟು ಫೋಟೋಶೂಟ್ಗೆ ಅಂತ ನಿಲ್ಲಿಸಿದ್ವಿ. ಪ್ಲೇಸ್ ಚೆನ್ನಾಗಿತ್ತು ಅಂತ ಎಲ್ಲ ಹಂಗೆ ಫೋಟೋಶೂಟ್ ಮಾಡಿಕೊಂಡು ಅದಾತ ಫಸ್ಟ್ ನಾವು ವಿಸಿಟ್ ಮಾಡಿದ್ದೆ ಬನಶಂಕರಿ ಟೆಂಪಲ್ಗೆ. ಬನಶಂಕರಿ ಟೆಂಪಲ್ ಹೊರ್ಗಿಂದನೇ ನಾನು ವೀಡಿಯೋ ಮಾಡಿಕೊಂಡೆ, ಯಾಕಂದರೆ ಒಳಗೆ ಅಲೋ ಇಲ್ಲ. ಇದು ಬಂದು ಬಾದಾಮಿ ಬನಶಂಕರಿ ಟೆಂಪಲ್. ಟೆಂಪಲಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಮದುವೆಗೆ ಹೊರಡಬೇಕಾಗಿತ್ತು. ಟೈಮ್ ಆಗೋಗಿತ್ತು ಆಲ್ರೆಡಿ. ಸೊ ಅದಕ್ಕೆ ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಇಲ್ಲಿಂದ ಸೀದಾ ನಾವು ಮದುವೆಗೆ ಹೊರಟ್ವಿ.
ಈಗ ಮ್ಯಾರೇಜ್ಗೆ ಬಂದಿದ್ದೀವಿ. ಚಿರು ಕಾರ್ ಓಡಿಸ್ತಾನ್ ಚಿರು. ಅಪ್ಪ ಮಲ್ಕೊಂಡವನೇ, ಏನೇನೋ ಹತ್ತತಾವನ್ ಚಿರು.
ಮದುವೆಯಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇದೊಂದು ಫೋಟೋ ಹಾಕಿದ್ದೀನಿ ನಾನು. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮನೆ ದೇವರ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದ್ಬಿಟ್ಟು ಮಲ್ಲಯ್ಯ. ಇಲ್ಲಿ ಬಂದು ಇಲ್ಲಿ ಪೂಜೆ ಮುಗಿಸ್ಕೊಂಡು ನೋಡಿ ನಮ್ಮ ಮಕ್ಕಳೆಲ್ಲ ಎಷ್ಟು ಗಲಾಟೆ ಮಾಡ್ತಿದ್ದಾರೆ ಅಂತ. ಆದಷ್ಟು ರಾ ಕ್ಲಿಪ್ಪಿಂಗ್ಸೇ ಹಾಕಿರ್ತೀನಿ ನೋಡಿ.
ಇದು ನಮ್ಮ ಮನೆ ದೇವರು ಚಿನ್ನೂರು ಮಲ್ಲಯ್ಯ. ಹಚ್ಕೊಂಡ್ರೆ ಇಡಬೇಕು. ಶಾಂತಿ ಸಮಾಧಾನ ಎಲ್ಲ ಕೊಡ್ಲಿ ಅಂತ ಹೇಳಿ.
ನೀ ಬೇಡ್ಕೊ ಮಲೆ ಜಗತ್ತೆಲ್ಲ.
ಅಜ್ಜನ ಮುಂದದಾರಲ್ಲ, ಅದಕ್ಕೆ.
ಅಲ್ಲಿಂದ ನಾವು ದುರ್ಗಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇದು ಮಾತ್ರ ಎಷ್ಟು ಪವರ್ಫುಲ್ ದೇವರು ಅಂದರೆ, ಮತ್ತು ಆ ಜಾತ್ರೆ ಟೈಮಲ್ಲಿ ನೋಡಬೇಕು ಜನ, ಇದು ಎಲ್ಲ ಹೆಂಗಿರುತ್ತೆ ಅಂದರೆ.
ಎಲ್ಲಿ ಬಂದಿದ್ದೀವಿ?
ನೆಕ್ಸ್ಟ್ ಜಾತ್ರೆಗೆ ಖಂಡಿತ ನಾನು ತೋರಿಸ್ತೀನಿ. ಇಲ್ಲಿಂದ ಫುಲ್ ಊರೇ ಕಾಣುತ್ತೆ. ತುಂಬ ಸೂಪರಾಗಿದೆ ವ್ಯೂ ಮಾತ್ರ.
ಹತ್ತಕ್ಕಾಗ್ತಾ ಇಲ್ಲ. ಆಲ್ಮೋಸ್ಟ್ ರೀಚ್ ಆದ್ವಿ ನೋಡಿ. ಮುಂದೆ ಚೆನ್ನಾಗಿ ಕಾಣುತ್ತೆ.
ಟೆಂಪಲ್ ಹೊರಗಡೆ ಈ ಥರ ಇದೆ. ಈ ದೇವಸ್ಥಾನದ ಹತ್ರ ನಿಂತ್ಕೊಂಡ್ರೆ ಇಡೀ ಊರೆಲ್ಲ ಕಾಣುತ್ತೆ, ಹಾಗಿದೆ ಪ್ಲೇಸಸ್ ನೋಡಿ. ಇಡೀ ಊರೇ ಫುಲ್ ಎಲ್ಲ ಮನೆ ಎಲ್ಲ ಕಾಣುತ್ತೆ. ಮತ್ತು ಇಲ್ಲಿ ಮೇನ್ ಏನಂದರೆ, ಇಲ್ಲಿ ಏನು ಬೇಡ್ಕೊಂಡ್ರೂ ಅದು ನಿಜ ಆಗುತ್ತೆ ಈ ಟೆಂಪಲಲ್ಲಿ. ತುಂಬ ಪವರ್ಫುಲ್ಲು.
ನಾನು ಹೊರ್ಗಡೆ ಕುತ್ಕೊಂಡು ಪಾಪುನ ಸುಧಾರಿಸ್ತಿದ್ದೆ. ಆಮೇಲೆ ದೇವಸ್ಥಾನದ ಒಳಗೆ ಈ ಥರ ಇದೆ. ಆಮೇಲೆ ಹರಕೆ ಕಟ್ಕೊಂಡವ್ರು ಹರಕೆ ಎಲ್ಲ ಕಟ್ತಾರೆ ಸೈಡಲ್ಲಿ. ಆಮೇಲೆ ಇಲ್ಲಿ ದೇವರು ಇಲ್ಲಿದೆ ನೋಡಿ.
ಗಂಡ ಒಂದ, ಹೆಣ್ಣು ಮೂರು.
ಬಸವಣ್ಣ.
ಏನು ಮಲ್ಲು? ಇಲ್ಲ. ನಮ್ಮ ಹಸ್ಬೆಂಡ್ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಇದೇ ಜಾಗದಲ್ಲಿ ನಮ್ಮ ಅತ್ತೆ ಮಾವನ ಮದುವೆ ಆಗಿದ್ದಂತೆ, 1992 ಅಲ್ಲಿ ಅವ್ರ ಮದುವೆ ಈ ಪ್ಲೇಸಲ್ಲೇ ಕೂತ್ಕೊಂಡು ಆಗಿದ್ದು ಅಂತ ತೋರಿಸಿ ಹೇಳ್ತಿದ್ರು. ಹಳ್ಳಿ ಲೈಫ್ ಒಂಥರ ಚೆಂದ ಅಲ್ವಾ? ಆಮೇಲೆ ಇಲ್ಲಿ ಅದೇ ಹೆಂಗೆ ಅಂದರೆ, ಅವರು ಎಷ್ಟು ನಮ್ಮ ಮಾವ ಅವರ ಅಣ್ಣ ತಮ್ಮಂದಿರ್ದು ಎಷ್ಟು ಮನೆ ಇರುತ್ತೋ ಎಲ್ಲ ಮನೆಗೂ ಹೋಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಬರೋದು ಅವ್ರು ಫಸ್ಟಿಂದ ಅದು ಒಂಥರ ಅವ್ರು ರೂಢಿ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೆ ಎಲ್ಲರ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಬರ್ತಾಯಿದ್ವಿ. ನಮ್ಮ ಮಕ್ಕಳಿಗಂತೂ ಎಲ್ಲೋ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವೇನೋ ಅನ್ನೋಷ್ಟು ಖುಷಿಯಲ್ಲಿ ಹೆಂಗಂದ್ರೆ ನನಗೆ ಓಡಾಡೋದೇನು, ಅವ್ರನ್ನ ಹಿಡಿಯೋರೇ ಯಾರೂ ಇಲ್ಲ, ಅಷ್ಟು ಇದರಲ್ಲಿದ್ದರು ನಮ್ಮ ಮಕ್ಕಳು ಮಾತ್ರ. ಎಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು ಹೋಮ್. ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Stay tuned.